ಅಂಗವಿಕಲರೆಂದು ಅನುಕಂಪ ತೋರಿಸುವುದಕ್ಕಿಂತ ಅವರಿಗೆ ಅವಕಾಶಗಳನ್ನು ಕೊಟ್ಟರೆ ಅವರು ಉತ್ತಮ ಸಾಧಕರಾಗುತ್ತಾರೆ ಎನ್ನುವ ಮಾತನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರದ ಕರ್ನಾಟಕ ಅಂಧರ ಕ್ಷೇಮಾಭ್ಯುದಯ ಸಂಸ್ಥೆಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿ ಕೌಶಿಕ್ ರೆಡ್ಡಿ ಸಾಬೀತುಪಡಿಸಿದ್ದಾನೆ. ಎಲ್ಕೆಜಿಯಿಂದ ಎಸ್ಎಸ್ಎಲ್ಸಿವರೆಗೂ ವಿಜಯಪುರದ ಅಂಧರ ಕ್ಷೇಮಾಭ್ಯುದಯ ಸಂಸ್ಥೆಯಲ್ಲಿ ಆಶ್ರಯ ಪಡೆದಿದ್ದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೆರೇಸಂದ್ರದಲ್ಲಿ ವಾಸವಾಗಿರುವ ತೆಲಂಗಾಣ ಮೂಲದ ವೆಂಕಟನರಸಿಂಹಾರೆಡ್ಡಿ, ರೇವತಿ ದಂಪತಿಗಳ ಮಗನಾದ ಕೌಶಿಕ್ ರೆಡ್ಡಿಯ ಸಾಧನೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಕೌಶಿಕ್ ರೆಡ್ಡಿ ವಿಜಯಪುರದ ವಿಜಯ ಶಾಲೆಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿಗೆ ಎರಡೂ ಕಣ್ಣುಗಳು ಕಾಣದಿದ್ದರೂ ಏನಾದರೂ ಸಾಧಿಸಬೇಕೆನ್ನುವ ಛಲ, ಹುಮ್ಮಸ್ಸು ಕಡಿಮೆಯಾಗಿಲ್ಲ. ಎಲ್ಲರೊಂದಿಗೆ ಸ್ನೇಹಮಯಿಯಾಗಿರುವ ಕೌಶಿಕ್ ತಾನು ಅಂಗವಿಕಲನೆನ್ನುವ ಕಿಂಚಿತ್ತೂ ಅಳುಕಿಲ್ಲದೆ ವಸತಿ ಸಂಸ್ಥೆಯ ಸಿಬ್ಬಂದಿ ಹಾಗೂ ಶಿಕ್ಷಕರ ಪ್ರೋತ್ಸಾಹದಿಂದ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಐನೂರ ತೊಂಬತ್ತೆರಡು ಅಂಕಗಳು ಗಳಿಸಿಕೊಂಡು ಉತ್ತಮ ಸಾಧನೆ ಮಾಡಿದ್ದಾನೆ. ವಿದ್ಯಾರ್ಥಿ ಕೌಶಿಕ್ ರೆಡ್ಡಿಯ ತಂದೆ ರಸ್ತೆ ನಿರ್ಮಾಣ ಕೆಲಸದ ಕಾರ್ಮಿಕರಾಗಿದ್ದು, ತಾಯಿ ಗೃಹಿಣಿ. ತನ್ನ ಮಗ ಅಂಧನಾಗಿದ್ದಾನೆ ಎಂದು ಕಿಂಚಿತ್ತೂ ಬೇಸರಪಟ್ಟುಕೊಳ್ಳದ ಅವರು ವಿಜಯಪುರದ ಕರ್ನಾಟಕ ಅಂಧರ ಕ್ಷೇಮಾಭ್ಯುದಯ ಸಂಸ್ಥೆಯಲ್ಲಿ ವಸತಿ ಕೊಡಿಸಿದ್ದರು. ತಂದೆ ತಾಯಿಯ ನಿರೀಕ್ಷೆಯನ್ನು ಹುಸಿಗೊಳಿಸದ ವಿದ್ಯಾರ್ಥಿ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ವಸತಿ ಸಂಸ್ಥೆ ಹಾಗೂ ಶಾಲೆಯ ಶಿಕ್ಷಕರು, ತನಗಾಗಿ ಪರೀಕ್ಷೆ ಬರೆದಂತಹ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಹರಿಶ್ರೀಗೆ ಕೃತಜ್ಞತೆ ಸಲ್ಲಿಸುವುದನ್ನು ಕೌಶಿಕ್ ರೆಡ್ಡಿ ಮರೆಯಲಿಲ್ಲ. ಐಎಎಸ್ ಮಾಡಬೇಕೆನ್ನುವ ಕನಸು ಹೊತ್ತುಕೊಂಡಿರುವ ವಿದ್ಯಾರ್ಥಿಗೆ ಸ್ವತಃ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ವಿದ್ಯಾರ್ಥಿಯು ಮಾಡಿರುವ ಉತ್ತಮ ಸಾಧನೆಯಿಂದ ಭಾವುಕರಾದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಕೌಶಿಕ್ ರೆಡ್ಡಿಯನ್ನು ಆಶೀರ್ವದಿಸಿ ಶೈಕ್ಷಣಿಕ ವೆಚ್ಚವನ್ನು ಭರಿಸುವುದಾಗಿ ಭರವಸೆ ನೀಡಿದ್ದಾರೆ. ನಿರಂತರವಾಗಿ ಅಭ್ಯಾಸ ಮಾಡುವುದರ ಜೊತೆಗೆ ಪ್ರತಿನಿತ್ಯ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೂ ಅಭ್ಯಾಸ ಮಾಡುತ್ತಿದ್ದ ಕೌಶಿಕ್ ರೆಡ್ಡಿ ಪಠ್ಯಚಟುವಟಿಕೆಗಳಲ್ಲಿ ಮಾತ್ರವಲ್ಲದೆ ಕ್ರೀಡಾಕೂಟದಲ್ಲೂ ಭಾಗವಹಿಸಿ ರಾಜ್ಯ ಮಟ್ಟದವರೆಗೂ ಆಯ್ಕೆಯಾಗಿರುವುದು ಇವರ ಸಾಧನೆಗೆ ಸಾಕ್ಷಿಯಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ತನ್ನಲ್ಲಿನ ಬಲಹೀನತೆಯನ್ನು ಪಕ್ಕಕ್ಕಿಟ್ಟು ಸಾಧನೆಯತ್ತ ಮುನ್ನಡೆದರೆ ಯಶಸ್ಸು ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ ಎಂದು ಹೇಳುತ್ತಾರೆ. ವಸತಿ ಸಂಸ್ಥೆಯ ಸಿಬ್ಬಂದಿ ರುದ್ರೇಶ್, ರಾಮಣ್ಣ, ಮಂಜುನಾಥ್, ಶ್ರೀನಿವಾಸ್ ಹಾಗೂ ವಿಜಯ ಶಾಲೆಯ ಮುಖ್ಯ ಶಿಕ್ಷಕಿ ಮಂಜುಳಾ ಮೋಹನ್ ಅವರು ಶುಭ ಹಾರೈಸಿದರು. ಉತ್ತಮ ಸಾಧನೆ ಮಾಡಿರುವ ಇಂತಹ ವಿದ್ಯಾರ್ಥಿಗಳೆಲ್ಲರಿಗೂ ಶುಭವಾಗಲಿ ಎಂದು ನಮ್ಮ ವಾಹಿನಿಯ ಮೂಲಕ ಶುಭ ಹಾರೈಸುತ್ತೇವೆ. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, ವಿಜಯಪುರ.
Five ninety two sir, six six twenty five six twenty ಫೈವ್ಗೆ ninety four percentage sir.
ಅಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದ?
ಅಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್. ಬಟ್ ನಾನು ಬರೆದಿದ್ದಾದ್ಮೇಲೆ, ಎಲ್ಲ ಸಬ್ಜೆಕ್ಟ್ ಬರೆದಿದ್ದಾದ್ಮೇಲೆ ಒಂದು ಸತಿ ರೀಕಾಲ್ ಮಾಡಿಕೊಂಡಾಗ ಬರ್ಬೋದು ಅಂತ ಅನಿಸ್ತು ಸರ್.
ಬೇರೆ ಸ್ಟೂಡೆಂಟ್ಸ್ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಕೌಶಿಕ್?
ಬೇರೆ ಸ್ಟೂಡೆಂಟ್ಸ್ಗೆ ನಾವು ಕಷ್ಟಪಟ್ಟಿದ್ದೇ ನಮಗೆ ಸಿಗುತ್ತೆ. ಯಾರ ಮೇಲೇನೂ ಡಿಪೆಂಡ್ ಆಗಬಾರ್ದು, ಎಸ್ಪೆಷಲಿ ರೈಟ್ರ್ ಮೇಲೆ ಮತ್ತು ಯಾರ ಮೇಲೇನೂ ಡಿಪೆಂಡ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ತಂದೆ ತಾಯಿ ಸಪೋರ್ಟ್ ಹೆಂಗಿತ್ತು ನಿಮಗೆ?
ತಂದೆ ತಾಯಿ ಸಪೋರ್ಟ್ ದಿನ ಯಾವಾಗೂ ನನ್ನ ಸಪೋರ್ಟ್ ಅಂದರೆ ನಮ್ಮ ತಂದೆ ತಾಯಿ ಸರ್. ದಿನ ನನಗೆ ಪ್ರತಿ ಎಕ್ಸಾಮ್ಗೂ ಬೆಳಗ್ಗೆ ಬಂದು ನನಗೆ ಸಪೋರ್ಟ್ ಮಾಡಿ ಅಲ್ಲಿ ಎಕ್ಸಾಮ್ ಸೆಂಟ್ರಿಗೆ ಬಿಟ್ಟು ಮತ್ತು ಎಕ್ಸಾಮ್ ಮುಗಿಯೋವರೆಗೂ ಇದ್ದು ನನಗೆ ಎಂಕರೇಜ್ ಮಾಡಿದ್ರು ಸರ್.
ಹೇಗೆ ಅನಿಸುತ್ತೆ ಈಗ? ಮುಂದೆ ಏನು ಮಾಡ್ಬೇಕಂತಿದ್ದೀ?
ಮುಂದೆ ಕಾಮರ್ಸ್ ತಗೊಂಡು I A S ಆಗಬೇಕು ಅಂದ್ಕೊಂಡಿದ್ದೀನಿ ಸರ್.
ಸರ್, ನಮಗೆ ಹೆಮ್ಮೆ ಆಗುತ್ತೆ. ಈ ನಮ್ಮ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂಥ ವಿಜಯ ಪ್ರೌಢಶಾಲೆ ನಮ್ಮದು. ಪ್ರತಿ ವರ್ಷ ಇಪ್ಪತ್ತೈದು ವರ್ಷ ಆಯಿತು. ಪ್ರತಿ ವರ್ಷದಲ್ಲೂ ಕೂಡ ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಡ್ತಾ ಬಂದಿದೆ. ಈ ವರ್ಷವೂ ಸಹ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಇಪ್ಪತ್ತು ಮಕ್ಕಳು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾರೆ. ಅದರಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕನ ನಮ್ಮ ಪೂರ್ವಿಕಾ ಕೆ ಅನ್ನೋ ವಿದ್ಯಾರ್ಥಿ ಪಡೆದಿರ್ತಾಳೆ. ಆಮೇಲೆ ಈ ಬ್ಲೈಂಡ್ ವಿದ್ಯಾರ್ಥಿ ಕೌಶಿಕ್ ರೆಡ್ಡಿ ಅನ್ನೋ ಮಗು ಆರುನೂರ ಇಪ್ಪತ್ತೈದಕ್ಕೆ ಐನೂರ ತೊಂಬತ್ತೆರಡು ಅಂಕವನ್ನು ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ನಮ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಈ ಕಾಲದಲ್ಲಿ ಕಣ್ಣಿದ್ದು ಎಲ್ಲ ನಮ್ಗೆ ವೈಫಲ್ಯ ಇಲ್ ಇದ್ದು ಏನೂ ಇಲ್ದಿರ ಇದ್ರೂ ಮಾರ್ಕ್ಸ್ ತೆಗೆಯೋದು ತುಂಬ ಕಷ್ಟ. ಅಂಥದ್ರಲ್ಲಿ ಒಂದು ಬ್ಲೈಂಡ್ ವಿದ್ಯಾರ್ಥಿ ಈ ಥರ ಸ್ಕೂಲ್ಗೆ ದ್ವಿತೀಯ ಸ್ಥಾನವನ್ನು ಪಡೆದು ತನ್ನ ಇದನ್ನು ಪ್ರತಿಭೆಯನ್ನು ತೋರಿಸಿದ್ದಾನೆ ಸರ್. ಸರ್, ಅವನು ಎಲ್ ಕೆ ಜಿಯಿಂದ ಟೆಂತ್ವರೆಗೂ ನಮ್ಮ ಸ್ಕೂಲಲ್ಲೇ ಓದ್ತಾ ಇರೋದು. ಅವನಿಗೆ ಎಲ್ಲ ಟೀಚರ್ಸ್ ಆಗಿರಲಿ, ಮಕ್ಕಳಾಗಿರಲಿ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅವ್ನಿಗೆಲ್ಲಾರ ಹೊರಗಡೆ ಹೋಗಬೇಕಾದ್ರೆ, ಬರಬೇಕಾದ್ರೆ ಅವ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಬರೋದ್ರಿಂದ ಹಿಡಿದು ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಮಾ ಸ್ಕೂಲ್ ಆ ಮಗುನ ಬ್ಲೈಂಡ್ ಅಂತ ನಮ್ಮ ಸ್ಕೂಲಲ್ಲಿ ನೋಡ್ತಾನೆ ಇರಲಿಲ್ಲ. ಆ ಮಗುನೂ ಅಷ್ಟೇ ತುಂಬ ಆತ್ಮೀಯವಾಗಿ ನಮ್ಮ ಸ್ಕೂಲಿಗೆ ಹೊಂದ್ಕೊಂಬಿಟ್ಟಿತ್ತು. ಚೆನ್ನಾಗಿ ಓದಿದ್ದಾನೆ. ಮೊದಲಿಂದನೂ ಅವನು ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಅವನಿಗೆ. ಶಾಟ್ ಪುಟ್ ಎಸೆತದಲ್ಲಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆಲ್ಲ ಹೋಗಿ ಬಂದಿದ್ದಾನೆ. ಅವಾಗೂ ನಮ್ಗೆ ಹೆಮ್ಮೆ ಅನಿಸ್ತು ಅವನಿಂದ.
ಸರ್, ಅವನು ಇಲ್ಲಿ ಓದಿದ ವಿದ್ಯಾರ್ಥಿಗಳಿಗಿಂತ ಎಲ್ಲ ವಿದ್ಯಾರ್ಥಿಗಳಿಗಿಂತ ಅವನು ಬೆಸ್ಟ್ ಸ್ಟೂಡೆಂಟು. ತುಂಬ ಒಳ್ಳೆಯ ಸೌಜನ್ಯ ವ್ಯಕ್ತಿ. ಮತ್ತು ಎಜುಕೇಷನ್ನು ಅಷ್ಟೇ, ಎಲ್ಲರ ಹೇಳಿದ ಮಾತು ಕೇಳ್ತಿದ್ದ. ಮತ್ತು ಒಳ್ಳೆಯ ನಡವಳಿಕೆಯಿಂದ ಅವನು ವರ್ತಿಸಿ ಈ ಒಂದು ಸಾಧನೆ ಮಾಡಲಿಕ್ಕೆ ಅವನಿಗೆ ಅವಕಾಶ ಆಯಿತು ಅಂತ ಅಂದ್ಕೊಳ್ತೀವಿ ಸರ್.
ನೀವು ಯಾವ ರೀತಿ ಸಪೋರ್ಟ್?
ಮಾಡಿದ್ರಿ
ಸರ್, ಅವನಿಗೇನು ಬ್ರೈಲು ಮೇಯ್ನು ಬೇಕಿತ್ತು. ಬ್ರೈಲ್ ಲಿಪಿಯಲ್ಲಿ ಅವನಿಗೆಲ್ಲ ಬುಕ್ಸ್ ಬೇಕಿತ್ತು. ಅದು ನಾವು ಬೆಂಗಳೂರಿನ ಕೆಲವು ಸಂಘ ಸಂಸ್ಥೆಗಳನ್ನು ತರಿಸ್ಕೊಟ್ವಿ. ಅದನ್ನೆಲ್ಲ ಅವನು ರೆಫರ್ ಮಾಡಿ, ಮತ್ತು ಇಲ್ಲಿ ಕೆಲವರು ಸ್ವಯಂ ಸೇವಕರು ಯಶೋದಕ್ಕ ಅಂತ ಬರ್ತಾಯಿದ್ರು. ಸೊ ಅವರ ಒಂದು ಸಪೋರ್ಟ್ ಕೂಡ ಅವನಿಗೆ ಮುಖ್ಯವಾಗಿ ಹೆಲ್ಪ್ ಆಯಿತು ಸರ್.
ಎಕ್ಸಾಮ್ನಲ್ಲಿ ಇಷ್ಟು ಸ್ಕೋರ್ ಮಾಡ್ತಾರೆ ಅಂತ ನಿಮಗೆ ಎಕ್ಸ್ಪೆಕ್ಟೇಷನ್?
ಸರ್, ಅಂದ್ಕೊಂಡಿದ್ವಿ ಒಂದು ನೈಂಟಿ ಪರ್ಸೆಂಟ್ವರೆಗೆ ಬರುತ್ತೆ ಅಂತ. ಅದಕ್ಕೂ ಮೀರಿದ್ದಾನೆ. ಬಟ್ ಇಲ್ಲಿ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗಿಂತಗೂ ಇವನು ಹೈಯೆಸ್ಟ್ ಮಾರ್ಕ್ಸ್ ಅನಿಸುತ್ತೆ ಸರ್.
ಯಾವ ಶಾಲೆದು?
ಇಲ್ಲಿ ವಿಜಯಪುರದಲ್ಲಿ ವಿಜಯ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದ ಸರ್, ಇಂಗ್ಲೀಷ್ ಮೀಡಿಯಮಲ್ಲಿ.